ಇಲ್ಲಿನ ಪಾಣಿ ಡ್ಯಾಮೇಜ್ ಆಗಿ ಲಿಂಗ ಕಾಣೆಯಾಗಿದ್ದಂಥ ಕಾಲದಲ್ಲಿ ಹಿರಿಯರು ಇಲ್ಲೊಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಮುಂಚೆ ಒಂದು ತೆಂಗಿನ ಪೂರ್ಣ ಫಲವನ್ನ ಇಲ್ಲಿ ಇಡಿ ಅಂತ ಅರ್ಚಕರಿಗೆ ಹೇಳಿದಾಗ ಇಪ್ಪತ್ತೈದು ವರ್ಷಗಳ ಹಿಂದೆ ಅರ್ಚಕರು ಇಟ್ಟಂತ ತೆಂಗಿನ ಪೂರ್ಣ ಫಲ ಇಂದಿಗೂ ಏನೂ ಆಗದೆ ಹಾಗೆ ಇದೆ, ಲಿಂಗರೂಪಿಯಾಗಿದೆ ನೋಡ್ರಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಹ ತೆಂಗಿನ ಪೂರ್ಣ ಫಲ ಇಪ್ಪತ್ತೈದು ವರ್ಷಗಳ ನಂತರವೂ ಹಾಗೆಯೇ ಉಳಿದಿದೆ. ಇದು ಈ ದೇವಸ್ಥಾನದ ಮತ್ತೊಂದು ಅಚ್ಚರಿ. ಸ್ನೇಹಿತರೆ, ಅತ್ಯಂತ ಮನೋಹರನಾದಂಥ ಗಣೇಶನನ್ನ ನೀವು ನೋಡ್ತಾ ಇದ್ದೀರಾ. ಯಾವ ದೇವಸ್ಥಾನದಲ್ಲೂ ಕಾಣಸಿಗದ ಅಪರೂಪವಾದಂಥ ಒಂದು ಸಂಗತಿ ಈ ದೇವಸ್ಥಾನದಲ್ಲಿದೆ. ಏನಪ್ಪಾ ಅಂತಂದ್ರೆ ಪ್ರದಕ್ಷಿಣಾ ಪಥ. ದೇವಸ್ಥಾನಗಳಲ್ಲಿ ಪ್ರದಕ್ಷಿಣಾ ಪಥ ನೀವು ನೋಡಬೇಕು ಒಳಗಡೆನೆ ಅಂತಂದ್ರೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ಬೇಕು. ಪಂಪ ವಿರೂಪಾಕ್ಷ, ಆ, ತಂಜಾವೂರಿನ ಬೃಹದೀಶ್ವರ, ನಟರಾಜ, ಈ ದೇವಸ್ಥಾನಗಳಿಗೆ ನೀವು ಹೋಗಿ ಹೋದ್ರೆ ನಿಮಗೆ ರಾಮೇಶ್ವರ, ಈ ದೇವಸ್ಥಾನಗಳಿಗೆ ಹೋದ್ರೆ ನಿಮಗೆ ಪ್ರದಕ್ಷಿಣಾ ಪಥ ಸಿಗುತ್ತೆ. ಆದ್ರೆ ತ್ರಯಂಬಕಪುರದಲ್ಲಿ ತ್ರಯಂಬಕೇಶ್ವರನ ಗುಡಿಯೊಳಗಡೆನೆ ಒಂದು ಪುಟ್ಟ ಪ್ರದಕ್ಷಿಣಾ ಪಥವಿದೆ. ಆರು ನೂರು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂಥ ಪ್ರದಕ್ಷಿಣಾ ಪಥ. ಬನ್ನಿ, ನಿಮ್ಗೊಂದು ನಿಮಗೂ ಒಂದು ಪ್ರದಕ್ಷಿಣೆಯನ್ನು ನಾನು ಮಾಡಿಸ್ತೀನಿ. ಈ ಕಡೆ ಬಲಭಾಗದಲ್ಲಿ ನೋಡ್ತಾ ಇರೋದು ಅತ್ಯಂತ ಪುರಾತನವಾದಂಥ ಪ್ರದಕ್ಷಿಣಾ ಪಥದ ಒಂದು ದೇವಸ್ಥಾನದ ಹೊರಗೋಡೆ. ಈ ಕಡೆ ಇದನ್ನ ಸ್ವಲ್ಪ ರಿನೋವೇಟ್ ಮಾಡಿ, ಈಗ ರಿನೋವೇಷನ್ ಆದ ಕಾಲದಲ್ಲೆಲ್ಲ ಸ್ವಲ್ಪ ಪ್ಲಾಸ್ಟರ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಪ್ರದಕ್ಷಿಣಾ ಪಥ ಈ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನಿಮ್ಗೆ ಸಿಗೋದು ಸ್ವಲ್ಪ ಕಷ್ಟ. ಅದೆಲ್ಲ ಹೊರಗಡೆ ಮಾಡ್ತೀರಾ ನೀವು, ದೇವ್ರ ದೇವಸ್ಥಾನ ಬಂದು ಈಚೆ. ಈ ದೇವಸ್ಥಾನದಲ್ಲಿ ಒಳಗಡೆನೆ ಇದೆ ನಿಮಗೆ ಒಂದು ಪ್ರದಕ್ಷಿಣೆ. ನಿಮ್ಮನ್ನು ನಾನು ಕರ್ಕೊಂಡ್ ಬಂದಿದ್ದೀನಿ. ಅತ್ಯಂತ ಮನೋಹರನಾದಂಥ ನಂದಿಯನ್ನು ಸಹ ನೀವು ನೋಡಿ. ಬಹಳ ಸೊಗಸಾದಂಥ ನಂದಿ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಂದೀಶ್ವರನ ದರ್ಶನ ಮಾಡಿ ಆಮೇಲೆ ನೀವು ತ್ರಯಂಬಕೇಶ್ವರನ ದರ್ಶನ ಮಾಡಬೇಕು ಅಂತ ನಾನು ನಿಮ್ಗೆಲ್ಲ ಶಿವ ದೇವಾಲಯಗಳಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ನಿಮಗೂ ಗೊತ್ತಿದೆ ನನಗಿನ್ ಚೆನ್ನಾಗಿ. ಆದರೆ ಇಲ್ಲಿ ಒಂದು ಅತ್ಯಪರೂಪನಾದಂಥ ಒಬ್ಬನನ್ನ ನಾನು ತೋರಿಸ್ತೀನಿ. ದೇವಸೇನಾಧಿಪತಿ ವೇಲ್ ಮುರುಘ. ವೇಲ್ ಅಂದ್ರೆ ತ್ರಿಶೂಲ, ತ್ರಿಶೂಲಧಾರಿಯಾಗಿ ನಿಂತ ಷಣ್ಮುಖ, ಅಕ್ಷರಶಃ ಷಣ್ಮುಖ, ಆರು ಮುಖಗಳೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಅತ್ಯಂತ ಮಂದಸ್ಮಿತನಾಗಿ, ಅತ್ಯಂತ ಶಕ್ತಿವಂತನಾಗಿ, ದೇವಸೇನಾಧಿಪತಿಯಾಗಿ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುವಂಥ ಸ್ವಾಮಿ ನೋಡಿ ಷಣ್ಮುಖನನ್ನ ನೀವು ನೋಡ್ತಾ ಇದ್ದೀರಾ. ಆರು ಮುಖಗಳಿದೆ, ಹಾಗಾಗಿ ಹಿಂದ್ಗಡೆ ಕನ್ನಡಿ ಇಟ್ಟಿದ್ದಾರೆ. ಆ ಕನ್ನಡಿಯಲ್ಲೂ ಮಿಕ್ಕ ಮೂರು ಮುಖಗಳು, ಮುಂದೆ ಮೂರು ಮುಖ, ಹಿಂದೆ ಮೂರು ಮುಖ, ಒಟ್ಟಿಗೆ ಆರೂ ಮುಖಗಳ ದರ್ಶನ ನಿಮಗೆ ಆಗುತ್ತೆ. ಅತ್ಯಪರೂಪ ದೇವ ದೇವರು. ಇದನ್ನ ಈ ಈ ಶಿಲ್ಪವನ್ನು ನಿರ್ಮಾಣ ಮಾಡಿದಂಥ ವಿಶ್ವಕರ್ಮರಿಗೆ ಅವರ ಪಾದಗಳಿಗೆ ನನ್ನನ್ನು ನಮನ. ಎಂಥ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಅವರ ವಾಹನ ಸಹಿತವಾಗಿ ನವಿಲು ಸರ್ಪವನ್ನು ಸಹ ಹಿಡಿದು ಸುಬ್ರಹ್ಮಣ್ಯ ಸ್ವಾಮಿ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ನಿಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಕಾಯ್ತಾ ಇದ್ದಾನೆ.
ಮಂಗಳವಾರ, ಗುರುವಾರ, ಭಾನುವಾರಗಳನ್ನು ನೀವು ಈ ಕಡೆ ತ್ರಯಂಬಕಪುರಕ್ಕೆ ಬಂದ್ರೆ ಈ ಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನವನ್ನು ಮಾಡಿ ನಿಮ್ಮ ಗಂಡಾಂತರಗಳಿಂದ ಪಾರಾಗಿ ನೋಡ್ರಿ. ಸ್ನೇಹಿತರೆ, ಮತ್ತೊಂದು ಅಪರೂಪದ ದೇವರನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ದುರ್ಗಾದೇವಿ, ಶ್ರೀ ದುರ್ಗಾದೇವಿ ಸನ್ನಿಧಿ. ದುರ್ಗಾದೇವಿ ಇವಳು ಮಹಿಷಾಸುರ ಮರ್ದಿನಿ, ಮಹಿಷನನ್ನ ಸಂಹಾರ ಮಾಡಿದ್ದನ್ನ ನೀವು ನೋಡ್ಬೋದು. ಆ, ತೋರಿಸ್ತೀರಾ ಅದನ್ನ ಚಕ್ರದನ್ನ? ಸ್ನೇಹಿತರೆ ನೋಡಿ, ಈಗ ಮಹಿಷನನ್ನ ಸಿಂಹವಾಹಿನಿಯಾಗಿ ಕೂತು ಮಹಿಷನನ್ನ ಸಂಹಾರ ಮಾಡುತ್ತಿರ್ತಕ್ಕಂಥ ದೇವಿ ಮಹಿಷಾಸುರ ಮರ್ದಿನಿ, ತಾಯಿ ಚಾಮುಂಡೇಶ್ವರಿ, ದುರ್ಗೆ, ನೀವು ಏನು ಹೇಳ್ತೀರಾ ಎಲ್ಲಾನು ಅವಳೇ ರೀ. ನೋಡ್ತಾ ಇದ್ದೀರಾ ಹೇಗೆ ಎಷ್ಟು ಮನೋಹರಳಾಗಿ ಮಹಿಷಾಸುರ ಮರ್ದಿನಿ ಆ, ಸಿಂಹವಾಹಿನಿಯಾಗಿ ಕೂತಿದ್ದಾಳೆ ಅಂತ. ಇಲ್ಲಿ ಏನಂದ್ರೆ ನೀವು ಅವಳ ಕಣ್ಣನ್ನ ನೀವು ನೋಡ್ಬೋದು. ಅವಳ ಕಣ್ಣುಗಳನ್ನ ನೋಡಿ ನೀವು, ಅವಳ ಕಣ್ಣುಗಳು ನಿಮ್ಮನ್ನ ನೋಡ್ತಾ ಇರೋ ತರ ಇದೆ. ಕಣ್ಣು ಗುಡ್ಡೆಗಳು ಬಿಳಿಯಾಗಿ ಕಾಣುವಂತ ಅತ್ಯಪರೂಪದ ದೇವಿ. ಬಹುಶಃ ಇಡೀ ಕರ್ನಾಟಕದಲ್ಲಿ ಇವಳೊಬ್ಳೆ. ಕಣ್ಣುಗಳು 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 ಬಿಳಿಯಾಗಿರುವಂಥದ್ದು ನೋಡಿ. ಕಣ್ಣುಗಳು ನೋಡಿ ತೋರಿಸಿ ಬ್ರಿಜೇಶ್ ಅದನ್ನ. ಕಣ್ಣುಗಳು ಮಾತ್ರ ಬಿಳಿಯಾಗಿವೆ. ನೀವು ಅದೆಷ್ಟೇ ಉಜ್ಜಿ ಏನೇ ಮಾಡಿ, ಎಣ್ಣೆ ಮಜ್ಜನ ಮಾಡಿ, ತೊಳೀರಿ, ಬೆಳಗಿ ಏನೇ ಮಾಡಿ, ದೇವಿಯ ಕಣ್ಣುಗಳು ಮಾತ್ರ ಬಿಳಿಯಾಗಿ, ಕಣ್ಣು ಗುಡ್ಡೆಗಳು ಕಪ್ಪನಾಗಿ, ದೇವಿ ನಿಜವಾಗಿ ನಮ್ಮನ್ನ ನೋಡ್ತಿರ್ತಕ್ಕಂಥ ಭಾಸವಾಗುವಂತೆ ಇದನ್ನ ಶಿಲ್ಪಿ ಇದನ್ನ ಕೆತ್ತಿದ್ದಾರೆ. ವಿಶ್ವಕರ್ಮ ಜನಾಂಗಕ್ಕೆ ನನ್ನ ಹೃದಯಪೂರ್ವಕ ನಮನ. ಎಂಥ ಅದ್ಭುತವಾದಂಥ ಕೆತ್ತನೆ! ದೇವಿಯಲ್ಲಿ ಜೀವವನ್ನ ಅವರು ತುಂಬಿದ್ದಾರೆ. ನೋಡಿ, ಪಕ್ಕದಲ್ಲಿ ಸಪ್ತ ಮಾತೃಕೆಯರಿದ್ದಾರೆ. ಸಪ್ತ ಮಾತೃಕೆಯರಲ್ಲಿ ಆರು ಜನ ಒಂದು ಕಡೆ ಕೂತಿದ್ರೆ, ಈ ಕಡೆ ದಿವ್ಯಾನಂದಳಾಗಿ ದುರ್ಗಾದೇವಿ ಮಹಿಷಾಸುರ ಮರ್ದಿನಿ ಸಿಂಹವಾಹಿನಿಯಾಗಿ ಇವಳು ನಮ್ಮ ಕೂತು ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾಳೆ. ನೀವು ಬಂದಾಗ ಈ ದೇವಿಯನ್ನ, ಎಸ್ಪೆಷಲಿ ಅವಳ ಕಣ್ಣುಗಳನ್ನ, ಎಕ್ಸ್ಕ್ಲೂಸಿವ್ ಆಗಿ ನೀವು ಕಣ್ಣುಗಳನ್ನ ನೋಡುವುದನ್ನ ಮಾತ್ರ ಮರೆಯಬೇಡಿ. ದೇವಿಯ ಕಣ್ಣುಗಳು ನೋಡಿ, ನೋಡ್ತಾ ಇದ್ದೀರಾ? ದೇವಿಯ ಕಣ್ಣುಗಳು ನಿಮ್ಮನ್ನೇ ನೋಡ್ತಾ ಇರೋ ಹಾಗೆ ಭಾಸವಾಗುತ್ತೆ. ಈ ದೇವಿಯನ್ನ ಕೇಳಿಕೊಂಡ ವರಗಳೆಲ್ಲ ಕೊಟ್ಟಿದ್ದಾಳೆ ಇವಳು. ವರಪ್ರದಾಯಿನಿ ದುರ್ಗಾದೇವಿ ಇವಳು, ವರಪ್ರದಾಯಿನಿ. ನೀವು ಕೇಳಿದ್ದನ್ನ ಕೊಡುವಂತ ದೇವಿ ಇವಳು. ಹಾಗಾಗಿ ಇವಳನ್ನ ನೋಡಿ, ಇವಳನ್ನ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂಥ ದೇವಿ. ನೋಡ್ರಿ, ಎಂತೆಂಥ ಅಪರೂಪದ ದೇವರನ್ನ ನಾನು ನಿಮ್ಗೆ ತೋರಿಸಿದ್ದೀನಿ ಅಲ್ವಾ? ಈ ದೇವ್ರಿಗೆ ಬಂದು ಪೂಜೆ ಮಾಡಿಸಿ ನಿಮಗೆ ಬರೋ ಪುಣ್ಯದಲ್ಲಿ ಒಂದು ಭಾಗ ನನ್ನದು, ಹೌದಾ? ಬನ್ನಿ, ಇನ್ನೊಂದಿಷ್ಟು ಇತಿಹಾಸವನ್ನು ನೋಡುವಂಥ ಸಮಯ ತೋರಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಉಯ್ಯಾಲೋತ್ಸವ ಮಾಡುವಂತ ಜಾಗ. ತ್ರಯಂಬಕೇಶ್ವರ ತ್ರಯಂಬಕೇಶ್ವರಿಗೆ ಉಯ್ಯಾಲೋತ್ಸವ ಮಾಡುವಂತ ಜಾಗ. ಈಗ ನಾ ಕೂತಿರ್ತಕ್ಕಂಥ ಜಾಗದ ಮೇಲೆ ಏನಿದೆ ತೊಲೆ, ಅಲ್ಲಿ ಎರಡು ಹುಕ್ಕಿತ್ತು ಈ ಉಯ್ಯಾಲೆ ತೂಗೋದಕ್ಕೆ. ಇದನ್ನ ರೀಸೆಟ್ ಮಾಡುವಂತ ಕಾಲದಲ್ಲಿ, ದೇವಸ್ಥಾನ ರೀಸೆಟ್ ಮಾಡುವಂತ ಕಾಲದಲ್ಲಿ ಆ ಹುಕ್ಕುಗಳನ್ನ ಬಿಚ್ಚಿಟ್ಟಿದ್ದಾರೆ ಅಂತ ಅರ್ಚಕರು ಹೇಳಿದ್ರು. ಹಾಗಾಗಿ ಇದು ಉಯ್ಯಾಲೆ ಮಂಟಪ. ದೇವಸ್ಥಾನದ ದೇವರ ಉಯ್ಯಾಲೆ ಮಂಟಪದಲ್ಲಿ ನಾನು ನಿಮ್ಗೆ ಕೂತಿದ್ದೀನಿ. ಕೂತ್ಕೊಂಡು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಉಯ್ಯಾಲೆ ಮಂಟಪ ಎಷ್ಟು ಅದ್ಭುತವಾಗಿದೆ ಅಂತ. ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಉಯ್ಯಾಲೆ ಮಂಟಪ ಇದು, ದೇವರ ಉಯ್ಯಾಲೆ ಮಂಟಪವನ್ನ ನೀವು ನೋಡ್ತಾ ಇದ್ದೀರಾ. ಇದಲ್ಲದೆ ಈ ದೇವಸ್ಥಾನದಲ್ಲಿ ಇನ್ನೊಂದೆರಡು ವಿಶೇಷಗಳನ್ನ ತೋರಿಸ್ತೀನಿ. ಅರ್ಚಕರು ಹೇಳಿದ ಪ್ರಕಾರ ಇವನು ಕುಬೇರ. ಕುಬೇರನನ್ನ ನೀವು ನೋಡ್ತಾ ಇದ್ದೀರಾ ನೋಡಿ, ಕುಬೇರ. ಇಲ್ಲಿ ಬಹಳ ವಿಶೇಷವಾದ ಮತ್ತೊಂದು ಉಬ್ಬುಶಿಲ್ಪವನ್ನು ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ಯೋಗ ಭಂಗಿಯಲ್ಲಿರುವ ಯುವತಿ ನೋಡಿ, ಇಲ್ಲಿ ಯೋಗ ಭಂಗಿಯಲ್ಲಿ ಹೇಗೆ ಕೂತಿದ್ದಾಳೆ ನೋಡ್ರಿ. ಇಲ್ಲಿ ಯೋಗ ಭಂಗಿಯಲ್ಲಿರುವಂತ ಯುವತಿ. ಇಲ್ಲಿ ಏನು ಅದು ಹೋಗ್ಲಿ, ನೆಲದ ಮೇಲೆ ಕೂತಿದ್ರೆ ಅದೊಂಥರ ರೀ, ಇದೇನು ಒಂದು ದೀಪದ ಕಂಬದ ತರ ಇಟ್ಕೊಂಡಿದ್ದಾಳೆ ಇವಳು. ಒಂದು ಮರದ ಪೆಡಸ್ಟಲ್ ಸಹನೂ ಇರ್ಬೋದು. ಆ ಮರದ ಪೆಡಸ್ಟಲ್ ಸಹ ಇಟ್ಕೊಂಡು ಅದ್ರ ಮೇಲೆ ಇವಳು ಯೋಗ ಯೋಗಪಟು ಅಭ್ಯಾಸ ಮಾಡ್ತಾ ಇದ್ದಾಳೆ. ನೋಡ್ರಿ ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ನೀವು ನೋಡ್ತಾ ಇರೋದು ಯಶೋದೆ, ಬೆಣ್ಣೆ ಕಡಿತಾ ಇರ್ತಕ್ಕಂಥ ಯಶೋದೆ. ಯಶೋದೆ ಬೆಣ್ಣೆ ಕಡಿತಾ ಇದ್ದಾಳೆ ನೋಡ್ರಿ. ಇಲ್ಲಿ ಮಡಿಕೆ ಮತ್ತು ಕಡೆ ಕಡೆಗೋಲು, ಕಡೆಗೋಲು ಅಂತೀವಲ್ಲ ನಾವು, ಕಡಿತಾ ಇರ್ತಕ್ಕಂಥ ಕೋಲು ಕಡೆಗೋಲು, ಅದನ್ನ ಹಾಕಿ ಕಡಿತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಬಿಡಿಸಿದಾರೆ ನೋಡ್ರಿ. ಬೆಣ್ಣೆ ಕಡಿ ಕಡಿತಾ ಇದ್ದಾಳೆ ಯಶೋದೆ ಮೇಲೆ ಪಕ್ಕದಲ್ಲಿ ಯಾರಿರ್ಬೇಕು? <laughs> ನಮ್ಮ ಹೆಮ್ಮೆಯ ಬಾಲಕೃಷ್ಣ ಅಲ್ವೇನ್ರಿ? ಕೃಷ್ಣ, ಕೃಷ್ಣದೇವರು ಇಲ್ಲೇ ಇದ್ದಾರೆ ನೋಡಿ. ಅಂಬೆಗಾಲ್ ಕೃಷ್ಣ ಪಕ್ಕದಲ್ಲೇ ಕಾಯ್ಕೊಂಡು ಕೂತಿದ್ದಾನೆ ಬಾಲಕೃಷ್ಣ. ಅಮ್ಮ ಯಾವಾಗ ಬೆಣ್ಣೆಯನ್ನ ತೆಗಿತಾಳೆ ನಾನು ತಿನ್ಬೋದಲ್ಲ ಅಂತ ಕಾಯ್ತಾ ಇರ್ತಕ್ಕಂಥ ಕೃಷ್ಣನನ್ನು ಸಹ ನೀವು ನೋಡಿದಿರ ಅಲ್ವೇನ್ರಿ? ಉಬ್ಬು ಶಿಲ್ಪಗಳೇ ಒಂದೊಂದು ಕಥೆ ಹೇಳುವಂತ ಕಾಲ ಇದು. ನೀವು ತ್ರಯಂಬಕಪುರಕ್ಕೆ ಬಂದಾಗ ಇದೊಂದು ವಿಶೇಷ, ಯೋಗವನ್ನ ಪ್ರದರ್ಶನ ಮಾಡ್ತಿರ್ತಕ್ಕಂಥ ಯುವತಿ ಅಲ್ವಾ? ಬನ್ನಿ, ಈಗ ಪಂಚಲಿಂಗ ದೇವರ ದರ್ಶನವನ್ನು ಸಹ ನಾನು ನಿಮ್ಗೆ ಮಾಡಿಸ್ತೀನಿ, ಬನ್ನಿ.
ಸ್ನೇಹಿತರೆ, ಹಲವು ಅಚ್ಚರಿಗಳ ಆಗರ ಈ ತ್ರಯಂಬಕಪುರದ ತ್ರಯಂಬಕೇಶ್ವರನ ದೇವಸ್ಥಾನ. ಈಗ ನಾನು ನಿಮಗೆ ಪಂಚಲಿಂಗ ದೇವರುಗಳ ದರ್ಶನವನ್ನ ನಾನು ಮಾಡಿಸ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಐದು ಲಿಂಗಗಳನ್ನ ಒಂದು ಕಡೆ ಕೂಸಿರ್ತಕ್ಕಂಥ ಒಂದು ಅದ್ಭುತವನ್ನು ನೀವು ನೋಡ್ತಾ ಇದ್ದೀರಾ. ಒಂದೇ ಸರಿ ನೋಡ್ಬೋದು, ಅಲ್ಲಿಂದ ತೋರಿಸಿ ಬ್ರಿಜೇಶ್. ಐದು ಲಿಂಗಗಳನ್ನ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ಐದು ಲಿಂಗಗಳು ಒಂದೊಂದು ಒಂದೊಂದು ಶೈಲಿಯಲ್ಲಿವೆ. ಹ? ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅನ್ನುವಂಥ ಐದು ಲಿಂಗಗಳು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಆದರೆ ಇಲ್ಲೊಂದು ವಿಶೇಷ ಇದೆ, ಬನ್ನಿ ಬ್ರಿಜೇಶ್. ಇಲ್ಲಿ ಇಲ್ಲಿ ಏನಾಗಿದೆ, ಈ ಲಿಂಗ ಮತ್ತು ಇಲ್ಲಿನ ಪಾಣಿ ಡ್ಯಾಮೇಜ್ ಆಗಿ ಲಿಂಗ ಕಾಣೆಯಾಗಿದ್ದಂಥ ಕಾಲದಲ್ಲಿ ಹಿರಿಯರು ಇಲ್ಲೊಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಮುಂಚೆ ಒಂದು ತೆಂಗಿನ ಪೂರ್ಣ ಫಲವನ್ನ ಇಲ್ಲಿ ಇಡಿ ಅಂತ ಅರ್ಚಕರಿಗೆ ಹೇಳಿದಾಗ ಇಪ್ಪತ್ತೈದು ವರ್ಷಗಳ ಹಿಂದೆ ಅರ್ಚಕರು ಇಟ್ಟಂತ ತೆಂಗಿನ ಪೂರ್ಣ ಫಲ ಇಂದಿಗೂ ಏನೂ ಆಗದೆ ಹಾಗೆ ಇದೆ, ಲಿಂಗರೂಪಿಯಾಗಿದೆ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಹ ತೆಂಗಿನ ಪೂರ್ಣ ಫಲ ಇಪ್ಪತ್ತೈದು ವರ್ಷಗಳ ನಂತರವೂ ಹಾಗೆಯೇ ಉಳಿದಿದೆ. ಇದು ಈ ದೇವಸ್ಥಾನದ ಮತ್ತೊಂದು ಅಚ್ಚರಿ. ನೋಡಿದ್ರಲ್ಲ, ಎಷ್ಟು ನೋಡಿದ್ರು ಮುಗಿಯಲ್ಲ ರೀ, ಎಷ್ಟು ನೋಡಿದ್ರು ಮುಗಿಯಲ್ಲ. ಬನ್ನಿ. ಮತ್ತೊಂದು ವಿಷಯ ಹೇಳೋದಕ್ಕೆ ಮರ್ತೆ ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಶೇಷ ಈ ದೇವಸ್ಥಾನಗಳಲ್ಲಿ ಮತ್ತೊಂದು ಅಚ್ಚರಿ ಏನಪ್ಪಾ ಅಂತಂದ್ರೆ, ಒಂದೇ ಒಂದು ಆಮೆ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಕೂರ್ಮಾವತಾರಿ ಒಂದೇ ಒಂದು ಆಮೆ ಮಾತ್ರ ಇಲ್ಲಿದೆ. ಆಮೆನ ಬ್ರಿಜೇಶಿಗೆ ತೋರಿಸ್ತಾರೆ ನಿಮ್ಗೆ ನೋಡಿ ಈಗ. <laughs> ಬನ್ನಿ.
ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ಶ್ರೀರಾಮ್ ಶ್ರೀ ತ್ರ್ಯಂಬಕೇಶ್ವರಾಯ ನಮಃ.
ಸ್ನೇಹಿತರೆ, ಭಾರತದ ಬಹುಶಃ ಅತ್ಯಪರೂಪದ ದೇವಿಯನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತ್ರಯಂಬಕೇಶ್ವರಿ. ನೀವು ಇನ್ನೆಲ್ಲೂ ಈ ದೇವಿಯ ಹೆಸರನ್ನ ಕೇಳಲಾರಿರಿ. ದೇವಿಯ ಸಹಸ್ರನಾಮದಲ್ಲಿ ನೀವು ಕೇಳಿರ್ಬೋದೇ ಹೊರತು ಈ ದೇವಿಯ ದೇವಸ್ಥಾನನೇ ನೀವು ನೋಡಲಾರಿರಿ. ಇದನ್ನ ನೋಡ್ಬೇಕು ಅಂದ್ರೆ ನೀವು ತ್ರಯಂಬಕಪುರಕ್ಕೆ ಬರಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ. ಇವಳೇ ತ್ರಯಂಬಕೇಶ್ವರಿ ಅಲ್ವಾ? ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತೀವಲ್ಲ, ಆ ತ್ರಯಂಬಕೆ ನೋಡಿ ಇವಳೇ. ನಿಮಗೆ ತೋರಿಸಿದ್ದೀನಿ, ಇಲ್ಲಿವರೆಗೂ ನೀವು ನೋಡಿರಲ್ಲ. I bet you, ಇಲ್ಲಿವರೆಗೂ ನೀವು ನೋಡಿಲ್ಲ. ಇದನ್ನ ನೀವು ನೋಡ್ಬೇಕು ಅಂದ್ರೆ ತ್ರಯಂಬಕಪುರಕ್ಕೆ ಬಂದು ತ್ರಯಂಬಕೇಶ್ವರನ ದೇವಸ್ಥಾನದ ಪಕ್ಕದಲ್ಲೇ ವಿರಾಜಮಾನನಾಗಲಿರುವ ದೇವಿ ತ್ರಯಂಬಕೇಶ್ವರಿಯನ್ನ ನೀವು ನೋಡಿ. ತ್ರಯಂಬಕೇಶ್ವರಿ ಅತ್ಯಪರೂಪದ ದೇವರು, ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುವಂಥ ದೇವರು, ಬಹಳ ಅಪರೂಪದ ದೇವಿರಿ. ಇದನ್ನ ಇಮ್ಮಡಿ ಬುಕ್ಕರಾಯನ ಕಾಲದಲ್ಲಿ ನಿರ್ಮಾಣ ಮಾಡಿದಂಥ ಶಿಲ್ಪಿಯ ಪಾದಗಳಿಗೆ ನನ್ನದೊಂದು ನಮನ. ಎಂಥ ಶಾಸ್ತ್ರೋಕ್ತವಾಗಿ ಇದನ್ನ ನಿರ್ಮಾಣ ಮಾಡಿದರೆ ತ್ರಯಂಬಕೇಶ್ವರ ತ್ರಯಂಬಕೇಶ್ವರಿ ನೋಡ್ರಿ. ಹಾ, ಇಂಥ ದೇವಿಯನ್ನು ನೀವು ಇನ್ ಹಿಂದೆಂದೂ ನೋಡಲಾರಿರಿ, ಇನ್ನೆಲ್ಲೂ ನೋಡಲಾರಿರಿ. ನಾ ಭೂತೋ ವರ್ತಮಾನದಲ್ಲಿ ನೀವು ನೋಡ್ತಾ ಇದ್ದೀರಾ. ನೋಡ್ಕೊಳ್ಳಿ, ತ್ರಯಂಬಕೇಶ್ವರಿ ನಿಮಗಾಗಿ ನಾನು ಕರ್ಕೊಂಬಂದು ತೋರಿಸಿದ್ದೀನಿ. ಕೆಳಗಡೆ ಶ್ರೀಚಕ್ರ ಸಹಿತನಾದಂಥ ಗೌರಿಯನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿ ಬಹಳ ಆನಂದದಿಂದ ಬೆಳಗುತ್ತಾ ಇರತಕ್ಕಂಥ ದೇವಿ ವಿಗ್ರಹ, ಬಹಳ ಪ್ರಸನ್ನ ವದನೆಯಾಗಿ ನಿಮ್ಮೆಲ್ಲ ಆಶೋತ್ತರಗಳನ್ನು ನೆರವೇರಿಸತಕ್ಕದೇ ಇಲ್ಲಿ ಇರತಕ್ಕಂಥ ದೇವಿಯ ವಿಗ್ರಹವನ್ನು ನೀವು ನೋಡ್ತಾ ಇದ್ದೀರಾ. ಅವಳ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ನಿಮ್ಮ ಪುಣ್ಯದಲ್ಲಿ ನನಗೊಂದು ಪಾಲಿರಲಿ. ಬನ್ನಿ ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, ನಾನು ಮೂಡುಬಿದಿರೆ ಸಾವಿರ ಕಂಬದ ಬಸದಿಯನ್ನು ತೋರಿಸುವಂತ ಕಾಲದಲ್ಲಿ ನಿಮಗೆ ಅಲ್ಲಿ ಒಂದು ಚೈನೀಸ್ ಡ್ರ್ಯಾಗನ್ ಅನ್ನ ಸಹ ನಾನು ನಿಮಗೆ ತೋರಿಸಿದ್ದೆ. ಜ್ಞಾಪಕ ಇದೆಯಾ? ಅದು ರೀಲಲ್ಲೂ ಹಾಕಿದ್ದೆ, ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೆ. ಏನದರ ಅರ್ಥ ಅಂದ್ರೆ, ಚೀನಾದ ವ್ಯಾಪಾರಿಗಳು ಹೋಗು ಬರುವ ಸಂಬಂಧ ಇಟ್ಕೊಂಡಿದ್ರು. ತುಂಬಾ ಅನಾದಿ ಕಾಲದಿಂದ ಈಜಿಪ್ಷಿಯನ್ನರು, ರೋಮನ್ನರು ಮತ್ತು ಚೀನಿಯರು ಭಾರತದೊಡನೆ ವ್ಯಾಪಾರ ಸಂಬಂಧಗಳನ್ನ ಇಟ್ಕೊಂಡಿದ್ದು ಸರ್ವ ವಿದಿತವಾಗಿದೆ. ಹಾಗಾಗಿ ನಮ್ಮ ಜನ ಚೈನೀಸ್ ನೋಡಿದ್ರು, ಚೈನೀಸು ನಮ್ಮನ್ನು ನೋಡಿದ್ರು. ನಮ್ಮ ಜನ ಚೈನೀಸ್ ನೋಡಿದವರು ಆ ಡ್ರ್ಯಾಗನ್ನಿನ ಒಂದು ಪೇಂಟ್ ವರ್ಣಚಿತ್ರವನ್ನು ತಂದು ಆ ಕಲಾಕಾರನಿಗೆ ಕೊಟ್ಟಿದ್ರು, ಶಿಲ್ಪಕಾರನಿಗೆ. ಹಾಗಾಗಿ ಅವನು ಅದನ್ನು ನೋಡಿಕೊಂಡು ಡ್ರ್ಯಾಗನ್ ಅನ್ನ ಅವನು ತನ್ನ ಸಾವಿರ ಕಂಬದ ಬಸದಿಯಲ್ಲಿ ಕೆತ್ತಿದ್ದಾನೆ. ಹಾಗೇನೆ ಈ ತ್ರಯಂಬಕಪುರದ ತ್ರಯಂಬಕೇಶ್ವರನ ದೇವಸ್ಥಾನದಲ್ಲಿ ಚೀನಿ ಯಾತ್ರಿಕನೊಬ್ಬನ ಉಬ್ಬು ಶಿಲ್ಪ ಇದೆ. ಬನ್ನಿ ತೋರಿಸ್ತೀನಿ.
ಇಲ್ಲಿ ಇಲ್ಲಿ ತೋರಿಸಿ ಬ್ರಿಜೇಶ್, ಇಲ್ಲಿ ಬೇಕಾದ್ರೆ ನೀವು ಮೇಲೆ ಹತ್ಬಿಡೋದೇ ಒಳ್ಳೇದು ಅನ್ಸುತ್ತೆ, ಇಲ್ಲಾಂದ್ರೆ ತೋರಿಸಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಚೀನಿ ಯಾತ್ರಿಕ ಹ್ಯೂಯನ್ ಸಾಂಗ್ ತರ ಕಾಣ್ತಾ ಇದ್ದಾನೆ, ಬಟ್ ಅವನಲ್ಲ ಅದು. ಯಾಕೆಂದ್ರೆ ಅವನಿಗೂ ಈ ದೇವಸ್ಥಾನದ ಕಾಲಮಾನಕ್ಕೂ ಅವನಿಗೂ ಬಹಳ ಒಂದ್ ಸಾವಿರ ವರ್ಷದ ಡಿಫರೆನ್ಸ್ ಇದೆ. ನಾನ್ ಸುಮ್ನೆ ನಿಮ್ಗೆ ಮಾತಿಗೆ ಹೇಳ್ದೆ. ಒಬ್ಬ ಚೀನಿ ಯಾತ್ರಿಕನ, ಯಾಕೆಂದ್ರೆ ಆ ಛತ್ರಿ ಮತ್ತು ಅವನ ಗಡ್ಡ, ಅವನ ಕಣ್ಣುಗಳು, ಅವನ ಉದ್ದನೆಯ ಮೂಗು, ಉದ್ದನೆಯ ಕಿವಿಯನ್ನು ನೋಡಿದ್ರೆ ಅವನೊಬ್ಬ ಚೀನಿ ಯಾತ್ರಿಕ ಅಂತ ಗೊತ್ತಾಗುತ್ತೆ. ಈ ಉಬ್ಬು ಶಿಲ್ಪವನ್ನ ಕೆತ್ತಿದ ಶಿಲ್ಪಿಗೆ ಚೀನಿ ಯಾತ್ರಿಕ ಹೇಗ್ ಗೊತ್ತಾದ? ಹೇಗೆ ಅಂತಂದ್ರೆ ಇದು ವಿಜಯನಗರ ಕಾಲದಲ್ಲಿ ನಿರ್ಮಾಣವಾದಂತ ದೇವಸ್ಥಾನ. ವಿಜಯನಗರಕ್ಕೆ ಚೀನಿಯಲ್ಲಿ ಇಡೀ ಪ್ರಪಂಚವೆಲ್ಲ ಬಂದಿತ್ತು, ಬರೀ ಚೀನಾ ಏನ್ ಬಂತು, ಇಡೀ ಪ್ರಪಂಚವೇ ವಿಜಯನಗರದಲ್ಲಿತ್ತು. ಪೋರ್ಚುಗೀಸರು, ಡಚ್ಚರು, ಫ್ರೆಂಚ್ ಫ್ರೆಂಚರು ಎಲ್ಲರೂ ಬಂದಿದ್ರಲ್ಲ. ಸೊ ಹಂಗಾಗಿ ಆ ಚೀನಿ ಯಾತ್ರಿಕರು ಪ್ರ ನಮ್ಮ ಇದರಲ್ಲಿ ಹಂಪಿನಲ್ಲಿ ಓಡಾಡ್ಕೊಂಡಿರ್ತಕ್ಕಂಥ ಕಾಲದಲ್ಲಿ ಇಲ್ಲಿನ ಶಿಲ್ಪಿಗಳು ಅಲ್ಲಿಂದ ಬರ್ ಬಂದಿರಬಹುದಾದಂಥ ಸಾಧ್ಯತೆ ದಟ್ಟವಾಗಿದ್ದು, ಅಲ್ಲಿ ಶಿಲ್ಪಕಾರರು ಚೀನಿಯರನ್ನ ನೋಡಿದ್ದಾರೆ. ನೋಡಿ ಅವನ ಒಂದು ಉಬ್ಬು ಶಿಲ್ಪವನ್ನ ಇಲ್ಲಿ ಬಿಡಿಸಿದ್ದಾರೆ. ಚೀನಾ ಯಾತ್ರಿಕರನ್ನ ನೋಡಿ, ಚೀನಿಯರನ್ನ ನೋಡಿ ಅವರು ಅವರಿಂದ ಪ್ರಭಾವಿತರಾಗಿ ಒಂದು ಉಬ್ಬು ಶಿಲ್ಪವನ್ನ ಅವರ ಹೆಸರಿನಲ್ಲಿ ಬಿಡಿಸಿದ್ದಾರೆ. ಮತ್ತೊಂದು ಶಿಲ್ಪ ಅದೇ ರೀತಿಯಾದಂಥದ್ದನ್ನ ನಾನು ವಿಶೇಷವಾದಂತ ಉಬ್ಬು ಶಿಲ್ಪವನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ತೋರಿಸಿ ಬ್ರಿಜೇಶ್ ಇಲ್ಲಿ. <laughs> ಬಹಳ ಸೊಗಸಾದಂತ ಅಪರೂಪವಾದಂತ ಶಿಲ್ಪ ಇವೆಲ್ಲ. ಸೊ ಇದು ಏನಾಗಿ ಏನ್ ಅರ್ಥ ಆಗುತ್ತೆ ಅಂತಂದ್ರೆ, ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ದೇವಸ್ಥಾನ ಕಟ್ಟಿಸಿದವರು, ದೇವಸ್ಥಾನ ಕಟ್ಟಿದವರು ಎಷ್ಟು ದೊಡ್ಡ ವ್ಯಾಪಾರ ಸಂಬಂಧಗಳನ್ನ ಇಟ್ಕೊಂಡಿದ್ರು, ಯಾರ್ಯಾರು ವಿದೇಶಿ ವರ್ತಕರು ಬರ್ತಾ ಇದ್ರು ಹೋಗ್ತಾ ಇದ್ರು ಅಂತ ಅದೆಲ್ಲ ನಾವು ಈ ದೇವಸ್ಥಾನದ ಉಬ್ಬು ಶಿಲ್ಪಗಳಲ್ಲೂ ತಿಳ್ಕೋಬಹುದು. ಅರ್ಥ ಆಯ್ತಾ? ಬನ್ನಿ ಒಳಗಡೆ ಹೇಳ್ತೀನಿ.
ಇವ್ರು ಹತ್ತಾರೆ ಬೆಟ್ಟ ಗುಡ್ಡನ ಹತ್ತಾರೆ.
ಹ್ಮ್ ಹ್ಮ್ ಆಹಾ. ಆಹಾ. ಸ್ನೇಹಿತರೆ, ಗೋಪುರವನ್ನ ಏರಿ ತೋರಿಸ್ತಾ ಇದ್ದೀನಿ. ಬಹುಶಃ ಇದು ಇದೇ ಮೊದಲು ಗೋಪುರವನ್ನ ಏರಿ ನಿಮ್ಗೆ ನಾನು ತೋರಿಸ್ತಾ ಇರೋದು. ಗೋಪುರ ಗೋಪುರ ನಾಶ ಆಗೋಗಿದೆ, ಅದು ಬಹುಶಃ ಇವರು ರಿವೈವ್ ಮಾಡಕ್ ಆಗಿಲ್ಲ. ಗೋಪುರದ ಮೊದಲನೇ ಭಾಗ ಏನ್ ಪೆಡಸ್ಟಲ್ ಅನ್ನ ನಾವು ಕರಿತೀವಲ್ಲ, ಆ ಪೆಡಸ್ಟಲ್ ಮಾತ್ರ ಉಳ್ಕೊಂಡಿದೆ. ಹಾ ಹಾ ಹಾ. ಇದು ಇಲ್ಲಿಂದ ನಿಮಗೆ ದೇವಸ್ಥಾನದ ವಿಹಂಗಮ ನೋಟವನ್ನು ನೀವು ನೋಡ್ಬೋದು ಈಗ.
ತ್ರ್ಯಂಬಕಪುರ ತೋರಿಸಿ ಇಲ್ಲಿ. ಪುಟ್ಟ ಗ್ರಾಮವಾದಂಥ ತ್ರಯಂಬಕಪುರ ತುಂಬಾ ಸುಂದರವಾದಂಥ ಊರು ಕಣ್ರಿ. ಎಷ್ಟು ಚೆನ್ನಾಗಿದೆ ಆ? ಇಂಥ ಊರುಗಳಲ್ಲಿ ಶುದ್ಧವಾದ ಗಾಳಿ, ಶುದ್ಧವಾದ ನೀರನ್ನ ಇಟ್ಕೊಂಡು ವಾಸ ಮಾಡ್ತಾ ಇದ್ದಂಥ ನಮ್ಮ ಜನ ಮಹಾನಗರಗಳಿಗೆ ವಲಸೆ ಬಂದು ಟ್ರಾಫಿಕ್ಕಿನಲ್ಲಿ, ಧೂಳಿನಲ್ಲಿ ಸಿಕ್ಕಾಕೊಂಡು ನೂರ ಐವತ್ತೈದು ತರದ ರೋಗಗಳನ್ನು ಅಂಟಿಸ್ಕೊಂಡು ಒದ್ದಾಡುವುದನ್ನ ಈಗ ನಾವು ಕಾಣ್ತಾ ಇದ್ದೀವಿ. <laughs> ಆ? ಅಲ್ವೇನ್ರಿ?